ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು Open Pores ಬಗ್ಗೆ ತಿಳ್ಕೊತಾ ಹೋಗೋಣ. ಈ Open Pores ಹೇಗೆ ಬರುತ್ತೆ, ಯಾರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ, ಇದಕ್ಕೆ ಏನು ಮನೇಲೇ ಉಪಾಯ ಮಾಡಿ ಇದಕ್ಕೆ ಮನೆ ಮದ್ದನ್ನ ಕಂಡುಹಿಡಿಬೋದು, ಹಾಗೆ ಇದರಿಂದ ಈ ಆಗುವಂಥ ತೊಂದರೆಗಳೇನು, ಮತ್ತು ಇದು ಬರದೇ ಇರೋದಕ್ಕೆ ಏನು ನಾವು ಒಂದು ಪ್ರಿವೆನ್ಷನ್ ಮೆಥಡ್ನ ತಗೋಬೇಕು ಅನ್ನೋದನ್ನ ಈ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ Open Pores ಯಾಕೆ ಬರುತ್ತೆ? ಏನಕ್ಕಂದರೆ ನಮ್ಮ ಮುಖದಲ್ಲಿ ಸೀಬಮ್ ಪ್ರೊಡಕ್ಷನ್ ಜಾಸ್ತಿ ಆದಾಗ. ಈ ಸೀಬಮ್ ಪ್ರೊಡಕ್ಷನ್ ಯಾಕೆ ಜಾಸ್ತಿ ಆಗುತ್ತೆ ಅಂತಂದರೆ, ಸೀಬಮ್ ಅನ್ನೋದು ಒಂದು ಮುಖದಲ್ಲಿ ಇರುವಂಥ ನ್ಯಾಚುರಲ್ ಆಯಿಲ್. ಇದು ತುಂಬ ಹೆಚ್ಚಿಗೆ ಜಾಸ್ತಿ ಪ್ರೊಡಕ್ಷನ್ ಆದಾಗಲೂ ತೊಂದರೆ ಆಗುತ್ತೆ, ಅಥವಾ ತುಂಬ ಪ್ರೊಡಕ್ಷನೇ ಇಲ್ಲದೆ ಇರುವಾಗ ನಮ್ಮ ಮುಖ ತುಂಬ ಡ್ರೈ ಆಗಿ ಸುಕ್ಕಟ್ಟಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ಹೇಗೆ ತಡೆಗಟ್ಬೋದು ಅಥವಾ ಇದು ಯಾಕೆ ಬರುತ್ತೆ ಅಂತ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ನಮ್ಮ ಮುಖದಲ್ಲಿ Open Pores ಅಂದರೆ ಸಣ್ಣ ಸಣ್ಣ ರಂಧ್ರಗಳು ಯಾಕೆ ಬರುತ್ತೆ ಅಂದರೆ, ನಾವು ಮುಖನ ಸರಿಯಾಗಿ ಕ್ಲೆನ್ಸ್ ಮಾಡದೇ ಇರುವಾಗ. ಯಾಕಂದರೆ ಡ್ಯೂ ಟು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು, ಅಥವಾ ಈ ಕ್ಲೈಮೇಟ್ ಚೇಂಜಸ್ ಇರ್ಬೋದು, ಅಥವಾ ಈ ಪೊಲ್ಯೂಷನ್ನಿಂದ ಇರ್ಬೋದು. ಇದರಿಂದ ನಮ್ಗೆ ಏನಾಗುತ್ತೆ, Open Pores ಸ್ಟಾರ್ಟ್ ಆಗುತ್ತೆ. ಯಾವಾಗ ಮುಖದಲ್ಲಿ ತುಂಬ ತುಂಬ ಕೊಳೆಗಳು ಕೂತ್ಕೋತಾ ಹೋಗುತ್ತೆ, ನಾವು ಸರಿಯಾಗಿ ರೆಗ್ಯುಲರಾಗಿ ಕ್ಲೆನ್ಸ್ ಮಾಡದೇ ಇರ್ಬೋದು, ಅಥವಾ ನಾವು ಮೇಕಪ್ ಹಾಕ್ಕೊಂಡು ಹಾಗೆ ಮಲ್ಕೊಂಬಿಡೋದು, ಅಥವಾ ನಾವು ಮೇಕಪ್ನ ಸರಿಯಾಗಿ ರಿಮೂವ್ ಮಾಡದೇ ಇರೋದು, ಡಬಲ್ ಕ್ಲೆನ್ಸ್ ಮಾಡದೇ ಇರೋದು, ಈ ಥರ ಎಲ್ಲ ಮಾಡಿದಾಗ ನಮ್ಮ ಮುಖದಲ್ಲಿ ಈ ಪೊಲ್ಯೂಷನ್ನಿಂದ ಆದಂಥ ತೊಂದರೆಗಳು ಹಾಗೆ ಒಂದು ಸ್ಕಿನ್ ಒಳಗಡೆ ಜಮೆ ಆಗಿ ಅದು ಡೀಪಾಗಿ ಹೋಗಿ ಕೂತ್ಕೊಂಡು ಏನಾಗುತ್ತೆ, black head white heads start ಆಗುತ್ತೆ. ಯಾವಾಗ ಈ black head white head start ಆಗುತ್ತೆ, ನಮ್ಮ ಮುಖ ಆಟೋಮೆಟಿಕ್ಕಾಗಿ ಕಳೆನೇ ಇರೋದಿಲ್ಲ, ಹಾಗೆ ತುಂಬ ಡಲ್ನೆಸ್ ಆಗಿ ಕಾಣಿಸ್ತಾ ಇರುತ್ತೆ. ಮತ್ತು ಮುಖದಲ್ಲಿ ಅಲ್ಲಲ್ಲೇ ನಾವು ಮುಟ್ಟಿದ್ರೆ ತರ್ತರಿಯಾಗಿರುತ್ತೆ, ಮತ್ತು ಅಲ್ಲಲ್ಲೇ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಕಾಣಿಸುತ್ತೆ. ಇದನ್ನೇ ನಾವು ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಅಂತ ಅನ್ನೋದು. ಇದನ್ನು ನಾವು ರಿಮೂವ್ ಮಾಡಿದ್ಮೇಲೂ ಮುಖ ಸಣ್ಣ ಸಣ್ಣ ತೂತುಗಳಾಗಿ ಕಾಣಿಸುತ್ತೆ. ಇದು ಏನಕ್ಕೆ ಅಂದರೆ ಹೆಚ್ಚಾಗಿ ಈ ಕೊಳೆಗಳು ಕೂತು ಕೂತು ಏನಾಗುತ್ತೆ, white head black heads form ಆಗಿ ಸೀಬಮ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಸೀಬಮ್ ಪ್ರೊಡಕ್ಷನ್ ಯಾವಾಗ ನಮ್ಮ ಮುಖದಲ್ಲಿ ಆಯಿಲಿನೆಸ್ ಜಾಸ್ತಿ ಆಗುತ್ತೆ, ನಮ್ಮ ಸುತ್ತಮುತ್ತ ಇರುವಂಥ ಡಸ್ಟನ್ನು ನಾವು ಬೇಗ ಅಟ್ರ್ಯಾಕ್ಟ್ ಮಾಡ್ತೀವಿ. ಯಾವಾಗ ಈ ಎಣ್ಣೆ ಮೇಲೆ ಈ ಕೊಳೆಗಳು ಕೂತ್ಕೊಳ್ಳುತ್ತೆ, ಅದು ಹಾಗೆ ಜಮೆ ಆಗಿ ಸ್ಕಿನ್ ಒಳಗಡೆ ಹೋಗಿ ಇದು ಏನಾಗುತ್ತೆ, ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಆಗಿ ಫಾರ್ಮ್ ಆಗುತ್ತೆ. ಸೊ ಇದನ್ನು ನಾವು ಒಂದು ವೇಪರ್ ತೊಗೊಂಡು ನಾವು ಕ್ಲೀನ್ ಮಾಡ್ಕೊಂಡ್ವಿ ಅಂತ ಇಟ್ಕೊಂಡ್ರು ಮತ್ತೆ ಆಮೇಲೆ ಇದು Open Pores ಆಗಿ ಮತ್ತಷ್ಟು ಡಸ್ಟ್ನ ಅಲ ಅಲರ್ಜಿನ ನಮಗೆ ಕ್ರಿಯೇಟ್ ಮಾಡಿ ಆ್ಯಕ್ನಿ ಸ್ಟಾರ್ಟ್ ಆಗುತ್ತೆ. ಇವಾಗ ಮುಖದಲ್ಲಿ ಆ್ಯಕ್ನಿ ಬಂದು ಮತ್ತೆ ಸಣ್ಣ ಸಣ್ಣ ರಂಧ್ರಗಳು ಸ್ಟಾರ್ಟ್ ಆಗುತ್ತೆ, ಮತ್ತು ಮುಖ ತುಂಬ ವಿಕಾರವಾಗಿ ಕಾಣಿಸ್ತಾ ಹೋಗುತ್ತೆ. ಮತ್ತು ಈ ಡಲ್ನೆಸ್ಸಿಂದ ಏನಾಗುತ್ತೆ, ಮುಖ ನಾವು ಎಷ್ಟೇ ನಾವು ಗ್ಲೋ ಆಗಿ ನಾವು ಏನೇ ಮೇಕಪ್ ಹಾಕಿದ್ರು ಸ್ವಲ್ಪ ಹೊತ್ತಿಗೆ ನಮ್ಮ ಮುಖದಲ್ಲಿ ಕಳೆನೇ ಇರೋದಿಲ್ಲ, ತುಂಬ ಗ್ರೇಯಿಶ್ ಆಗಿ ಕಾಣಿಸ್ತಾ ಹೋಗುತ್ತೆ. ಸೊ ಇದಕ್ಕಾಗಿ ನಾವು ಮನೇಲಿ ಏನು ಮದ್ದುಗಳನ್ನ ಮಾಡ್ಕೋಬೋದು ಅನ್ನೋದನ್ನ ಹೇಳ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ನಾವು ಫ್ರಿಜ್ಜಲ್ಲಿ ಇಟ್ಟಿರುವಂಥ ಟೊಮೆಟೊನ ತೊಗೋಬೇಕು. ಟೊಮೆಟೊನ ತೊಗೊಂಡು ಅದನ್ನು ಸ್ಲೈಸ್ ಮಾಡಿ ಮೂರು ಸ್ಲೈಸ್ ಮಾಡಿ ಇಟ್ಕೋಬೇಕಾಗತ್ತೆ. ಒಂದು ಫಸ್ಟು ಇವಾಗ ನಾವು ಕ್ಲೆನ್ಸ್ ಮಾಡ್ಕೊಳ್ಳೋಣ.
ಒಂದು ವೇಳೆ ನಿಮಗೆ ಡ್ರೈ ಸ್ಕಿನ್ ಆಗಿದ್ರೆ ನೀವು ಇದಕ್ಕೆ ಸ್ವಲ್ಪ ಜೇನುತುಪ್ಪ ಮತ್ತು ಸ್ವಲ್ಪ ಕೆನೆನ ಹಾಕ್ಕೊಂಡು ಆ ಒಂದು ಟೊಮೆಟೊ ಅಲ್ಲಿ ಚೆನ್ನಾಗಿ ಮಸಾಜ್ ಮಾಡಬೇಕಾಗತ್ತೆ. ಅಂದರೆ ಪೂರ್ತಿ ಮುಖವನ್ನು ನೀವು ಮಸಾಜ್ ಮಾಡಬೇಕಾಗತ್ತೆ, including open pores. Open pores ಹೇಗೆ ಇರುತ್ತೆ ಅಂದರೆ ಮೂಗಿನ ಅಕ್ಕಪಕ್ಕದಲ್ಲಿ ನಮಗೆ ಜಾಸ್ತಿ ಕಾಣಿಸುತ್ತೆ, ಮತ್ತು ಈ ತುಟಿ ಕೆಳಗಡೆ ನಮಗೆ ಜಾಸ್ತಿ ಕಾಣಿಸುತ್ತೆ. ಸೊ ಇಂಥ ಏರಿಯಾನ ನಾವು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಚೆನ್ನಾಗಿ ಇದನ್ನು ನಾವು ಮಸಾಜ್ ಮಾಡಬೇಕಾಗತ್ತೆ. ಮಸಾಜ್ ಮಾಡಿ ಇದು ಕ್ಲೆನ್ಸಿಂಗ್ ಆಯಿತು. ಇಲ್ಲ ನನಗೆ ತುಂಬ ಆಯಿಲಿ ಸ್ಕಿನ್ ಇದೆ, ನನ್ನ ಮುಖದಲ್ಲಿ ತುಂಬ ಸೀಬಮ್ ಪ್ರೊಡಕ್ಷನ್ ಆಗ್ತಿದೆ, ತುಂಬ ದೊಡ್ಡ ದೊಡ್ಡ ರಂಧ್ರಗಳು ಅಥವಾ Open Pores ಆಗಿದೆ ಈಗಾಗಲೇ ಅಂತಂದರೆ ಇವರು ಮೊಸರನ್ನ ಯೂಸ್ ಮಾಡಬೇಕಾಗತ್ತೆ. ಈ ಮೊಸರು ನ್ಯಾಚುರಲ್ ಆಸ್ಟ್ರಿಜೆಂಟ್ ಮತ್ತು ಕ್ಲೆನ್ಸಿಂಗ್ ಆಗಿ ವರ್ಕ್ ಆಗುತ್ತೆ. ನಮ್ಮ ಮುಖದಲ್ಲಿ ಜಮೆ ಆಗಿರುವಂಥ ಹಳೆ ಕೊಳೆಗಳು ಮತ್ತು ಇದರಲ್ಲಿ ಇರುವಂಥ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಕೂಡ ರಿಮೂವ್ ಮಾಡ್ತಾ ಹೋಗುತ್ತೆ. ಸೊ ಇದನ್ನು ನಾವು ಚೆನ್ನಾಗಿ ಮಸಾಜ್ ಮಾಡಬೇಕಾಗತ್ತೆ ಒಂದು ಐದು ನಿಮಿಷದವರೆಗೂ. Next part scrubbing. Scrubbing ಈ ಟೊಮೆಟೊನೇ ಯೂಸ್ ಮಾಡಿಕೊಂಡು ನಾವು ಸ್ಕ್ರಬ್ಬಿಂಗ್ ಹೇಗೆ ಮಾಡ್ಬೋದು? ಸೊ ಇದೇ ಟೊಮೆಟೊಗೆ ನೀವು ಸ್ವಲ್ಪ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಕಾಫಿ ಪುಡಿ, ಅಂದರೆ ಇನ್ಸ್ಟೆಂಟ್ ಕಾಫಿ ಪೌಡರ್ ಬರುತ್ತಲ್ಲ ಬ್ರೂ, ಅದನ್ನು ತಗೊಳ್ಳಿ. ಅದಕ್ಕೆ ಸ್ವಲ್ಪ ಪುಡಿ ಮಾಡಿರೋ ಸಕ್ಕರೆ, ಇದನ್ನು ತಗೊಂಡು ಚೆನ್ನಾಗಿ ಸ್ಕ್ರಬ್ ಮಾಡಬೇಕಾಗತ್ತೆ. ಮುಖನ ಯಾವಾಗ ನೀವು ಸ್ಕ್ರಬ್ ಮಾಡ್ತೀರಾ, ನೀವು ಸ್ಕ್ರಬ್ ಮಾಡ್ತಿದ್ದಂಗೆ ನಿಮ್ಮ ಮುಖದಲ್ಲಿ ಒಂದು ಒಳ್ಳೆ ಗ್ಲೋ ನೋಡ್ತೀರಾ. ಇದು ಏನಾಗುತ್ತೆ, ನಮ್ಮ ಡೀಪ್ ರೂಟೆಡ್ ಆಗಿರೋ ವೈಟ್ ಹೆಡ್ಸ್ ಮತ್ತು ಬ್ಲ್ಯಾಕ್ ಹೆಡ್ಸ್ನ ಇದು ರಿಮೂವ್ ಮಾಡ್ತಾ ಹೋಗುತ್ತೆ. ನಾವು ಚೆನ್ನಾಗಿ ಮಸಾಜ್ ಮಾಡಿ ಸ್ವಲ್ಪ ಹೊತ್ತು ಇದನ್ನು ಬಿಡಬೇಕಾಗತ್ತೆ. ಬಿಟ್ಟು ನೆಕ್ಸ್ಟ್ ಪಾರ್ಟ್ ಏನಂದರೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ತೊಗೊಳ್ಳಿ. ಕಡಲೆ ಹಿಟ್ಟಿಗೆ ಇದೇ ಒಂದು ಟೊಮೆಟೊನ ಅದ್ಬಿಟ್ಟು ಮುಖಕ್ಕೆ ಚೆನ್ನಾಗಿ ಪ್ಯಾಕ್ ಥರ ಕೊಡಿ. ನೀವು ಮನೇಲಿರುವಂಥ ಕಡಲೆ ಹಿಟ್ಟು ಬೇಕಾದ್ರೂ ತೊಗೋಬೋದು, ಅಥವಾ ನೀವು ಅಕ್ಕಿ ಹಿಟ್ಟು ಬೇಕಾದ್ರೂ ತೊಗೋಬೋದು. ಇದನ್ನು ತೊಗೊಂಡು ಚೆನ್ನಾಗಿ ನೀವು ಮಸಾಜ್ ಮಾಡ್ತಾ ಹೋದರೆ ನಿಮ್ಮ ಮುಖದಲ್ಲಿ ಇರುವಂಥ Open Pores ಎಲ್ಲ ಶ್ರಿಂಕ್ ಆಗ್ತಾ ಬರುತ್ತೆ. ಯಾವಾಗ ಮುಖದಲ್ಲಿರುವ ರಂಧ್ರಗಳಲ್ಲಿರುವ ಡಿ ಅದು ಹೋಗಿ ಡೀಪ್ ಕ್ಲೆನ್ಸ್ ಮಾಡುತ್ತೆ. ಇದು ಡೀಪ್ ಕ್ಲೆನ್ಸ್ ಯಾವಾಗ ಮಾಡುತ್ತೆ, ಆ Open Pores ತಾನಾಗಿ ಶ್ರಿಂಕ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ಒಂದು ವಾರ ರೆಗ್ಯುಲರ್ ಆಗಿ ನೀವು ಮಾಡ್ತಾ ಬನ್ನಿ, ನಿಮಗೆ ನಿಮ್ಮದೇ ಆದಂಥ ಒಂದು ಒಳ್ಳೆ ರಿಸಲ್ಟ್ ನೀವು ನೋಡ್ತಾ ಹೋಗ್ತೀರಾ. ಅಂದರೆ ಇವಾಗ ಇದ್ದಷ್ಟು Open Pores ನೀವು ಒಂದು ವಾರ ಕಂಟಿನ್ಯೂಸ್ ಆಗಿ ಇದನ್ನು ಯೂಸ್ ಮಾಡ್ತಾ ಬರ್ತಿದ್ರೆ, ಇದು ಕಂಟಿನ್ಯೂಸ್ ಆಗಿ ಮಾಡ್ತಾ ಬಂದರೆ ಈ Open Pores ಏನನ್ನೋದು ತುಂಬ ಬೇಗ ಶ್ರಿಂಕ್ ಆಗಿ ನಿಮ್ಮ ಮುಖ ಏನೇ ಒಂದು ಮೇಕಪ್ ಹಾಕಿದ್ರು ಅಥವಾ ಮೇಕಪ್ ಹಾಕದೇ ಇದ್ರೂ ಒಂದು ಒಳ್ಳೆ ಗ್ಲೋ ಬರುತ್ತೆ. ಇದರಿಂದ ನೀವು ಟ್ಯಾನ್ ಕೂಡ ರಿಮೂವ್ ಮಾಡ್ಬೋದು, ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಕೂಡ ರಿಮೂವ್ ಮಾಡ್ಬೋದು. ಇಷ್ಟನ್ನು ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.